ಇನ್ಫೋಸಿಸ್ ಸಂಸ್ಥೆ ರಾತ್ರೋರಾತ್ರಿ 400 ಟ್ರೈನಿಗಳನ್ನು ಹೊರಹಾಕಿದೆ. ಆಂತರಿಕ ಮೌಲ್ಯಮಾಪನ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ರು ಇವರು ಅಂತ ಹೇಳಿ ಅವರನ್ನು ಆಚೆ ಹಾಕಿರೋದಿದೀಗ. ಆಂತರಿಕ ಮೌಲ್ಯಮಾಪನ ಪರೀಕ್ಷೆಯಲ್ಲಿ ಇವರೆಲ್ಲರೂ ಕೂಡ ಫೇಲ್ ಆಗಿಬಿಟ್ರು, ಅದಕ್ಕೆ ನಾವು ಆಚೆ ಹಾಕ್ತಾ ಇದ್ದೀವಿ ಅಂತ. 3 ಬಾರಿ ಫೇಲ್ ಆದಂಥ ಟ್ರೈನಿಗಳ ಮೇಲೆ ಇನ್ಫೋಸಿಸ್ ಇಂತಹ ಒಂದು ಕ್ರಮವನ್ನು ಜರುಗಿಸಿದೆ. ಪ್ರಶ್ನೆ ಏನು ಬರ್ತಾ ಇದೆ ಇಲ್ಲಿ, ಟ್ರೈನಿಗಳು ಹೇಳ್ತಿರೋದೇನು ಅಂದರೆ, ನಮಗೆ ಇದಕ್ಕೆ ತಯಾರಾಗಲಿಕ್ಕಿದ್ದಂಥ ಅವಧಿ ತುಂಬ ಕಡಿಮೆ ಮಾಡಿಬಿಟ್ರು, ವಿಷಯ ಜಾಸ್ತಿ ಇತ್ತು, ಅಷ್ಟು ಒಳಗಡೆನೆ ಕಠಿಣಾತಿ ಕಠಿಣ ಪರೀಕ್ಷೆಯನ್ನು ನಮಗಿಲ್ಲಿ ಕೊಟ್ಬಿಟ್ರು ಇವರು. ಪರೀಕ್ಷೆ ಕಠಿಣ, ತಯಾರಾಗುವಂಥ ಅವಧಿ ಅತ್ಯಂತ ಕಡಿಮೆ. ಈ ಅವಧಿಯಲ್ಲಿ ಕ್ಲಿಷ್ಟಕರ ಒಂದು ಪರೀಕ್ಷೆ ಕೊಟ್ಟುಬಿಟ್ಟು ನಮಗೆ ಈ ಥರ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದ್ರು ಅಂತ ಆ ಒಂದಷ್ಟು ಎಂಪ್ಲಾಯಿಗಳ ಅಳಲು ಇದೆ ಇಲ್ಲಿ. ಫೆಬ್ರವರಿ 7ನೇ ತಾರೀಕು ಮೈಸೂರಿನ ಕ್ಯಾಂಪಸ್ನಿಂದ 400 ಟ್ರೈನಿಗಳು ಆಚೆ ಹಾಕಲ್ಪಟ್ಟಿದ್ದಾರೆ. ಸರಿ, ವಜಾ ಆದರು, ಬಲವಂತವಾಗಿ ಕೆಲಸದಿಂದ ವಜಾ ಆಗಿದ್ದು ಸರಿ. ಯಾರೊಬ್ಬರು ಕರ್ನಾಟಕದವರು ಇರ್ತಾರೆ, ಕೆಲವರು ಬೇರೆ ರಾಜ್ಯದವರು ಬಂದಿರಬಹುದು, ಕರ್ನಾಟಕದಲ್ಲೇ ಬೇರೆ ಜಿಲ್ಲೆಗಳವರು ಬಂದಿರಬಹುದು. ಒಂದಿನ ಉಳ್ಕೊಂಡು ಹೋಗ್ತೀನಿ ಇಲ್ಲಿ, ನನಗೊಂಚೂರು ವ್ಯವಸ್ಥೆ ಆಗಬೇಕು ಅಂದರೂ ಕೂಡ ಕೇಳದೆ ಕ್ಯಾಂಪಸ್ಸಿಂದ ಇಲ್ಲಿ ಇವ್ರನ್ನ ಹೊರಗಡೆ ಹಾಕಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಬೌನ್ಸರ್ ಇದ್ದರು, ಭದ್ರತಾ ಸಿಬ್ಬಂದಿ ಇದ್ದರು, ಅವರ ಮೂಲಕ ಬೆದರಿಕೆ ಕೂಡ ಹಾಕಿದ್ರು ಅಂತ ಆರೋಪ ಕೇಳಿ ಬಂದಿದೆ ಇಲ್ಲಿ. 2.5 ವರ್ಷಗಳಿಂದ ಕಾಯ್ದು, ಇವರೆಲ್ಲ 2.5 ವರ್ಷಗಳಿಂದ ಇಲ್ಲೊಂದು ಕಡೆ ಕಾಯ್ದುಕೊಂಡು ಆಫರ್ ಲೆಟರ್ನ ಪಡ್ಕೊಂಡಿದ್ರು. ಒಂದು ಕಡೆ ಕೆಲಸಕ್ಕೆ ಸೇರುವುದು ಬೇರೆ, ಅಲ್ಲಿಯ ಕೆಲಸದಲ್ಲಿ ಅಪ್ಗ್ರೇಡೇಷನ್ ಅಂತ ಬಂದಾಗ ಅದಕ್ಕಿರ್ತಕ್ಕಂಥ ತರಬೇತಿ ಬೇರೆ, ಆ ತರಬೇತಿಗೆ ನಿಗದಿಯಾದಂಥ ಅವಧಿ ಬೇರೆ, ಅದಕ್ಕೆ ಬಂದಂಥ ಕ್ವಶನ್ ಪೇಪರ್ ಬೇರೆ. ಅಂದರೆ ಕಠಿಣವಾಗಿತ್ತು ಕ್ವಶನ್ ಪೇಪರ್, ನಮಗೆ ಟ್ರೈನಿಂಗ್ಗೆ ಬಹಳ ಸಮಯ ಇರಲಿಲ್ಲ ಅಂತ ಅನೇಕರು ಅಲವತ್ತುಕೊಂಡಿದ್ದಾರೆ. ಇಲ್ಲಿ ಕೇವಲ 6 ತಿಂಗಳಲ್ಲಿ ಏನೋ ಒಂದಷ್ಟು ಲೆಟರ್ ಸಿಕ್ಕಿತ್ತು, ನಮ್ಮ ಜೀವನ ಆಯಿತು ಅಂತ ಹೇಳಿ ಎಲ್ಲರೂ ಅಂದ್ಕೊಂಡಿರುವಂಥ ಹೊತ್ತಲ್ಲೇ 6 ತಿಂಗಳಲ್ಲಿ ಇಷ್ಟು ಜನನ ಆಚೆ ಹಾಕಿದ್ದಾರೆ. ದಯವಿಟ್ಟು ನನಗೊಂದು ರಾತ್ರಿ ಉಳ್ಕೊಳ್ಳೋಕೆ ಅವಕಾಶ ಕೊಡಿ, ನಾನು ನಾಳೆ ಹೊರಡ್ತೀನಿ ಅಂತ ಅಂದರೂ ಕೂಡ ಕೇಳಲಿಲ್ಲ, ನನಗೆ ಎಲ್ಲಿಗೆ ಹೋಗಬೇಕು ಅಂತ ಕಣ್ಣೀರು ಹಾಕಿದ್ದಾರೆ ಮಧ್ಯಪ್ರದೇಶದ ಮಹಿಳಾ ಸಿಬ್ಬಂದಿ. ಕರುಣೆ ತೋರಿಸದೆ ಈ ಥರ ಕೆಲ ಅಧಿಕಾರಿಗಳು ಹೊರಗಡೆ ಹಾಕಿದ್ದಾರೆ. ನಮಗೆ ಗೊತ್ತಿಲ್ಲ, ನೀವು ಇನ್ನು ಮುಂದೆ ಕಂಪನಿಯ ಭಾಗವಲ್ಲ, ಸಾಯಂಕಾಲ 6 ಗಂಟೆ ಒಳಗಡೆ ಕ್ಯಾಂಪಸ್ಸನ್ನು ಖಾಲಿ ಮಾಡಿ ಅಂತೇಳಿ ತಾಕೀತು ಕೇಳಿಬಂದಿದೆ. ಆಯಿತು, ಇದು ಇಲ್ಲಿನ ನೌಕರರ ಒಂದು ವಾದ, ಆಚೆ ಯಾರು ಹಾಕಿಸಿಕೊಂಡ್ರು ಅವರ ಒಂದು ವಾದ ಇದು. ಇನ್ಫೋಸಿಸ್ ಏನು ಹೇಳ್ತು ಹಾಗಾದರೆ? ನೋಡಿ, ನಮ್ಮಲ್ಲಿರೋದೇ ಕಠಿಣ ನೇಮಕಾತಿ ಪ್ರಕ್ರಿಯೆ, ಇಲ್ಲಿರೋದೇ ತುಂಬ ಕ್ಲಿಷ್ಟಕರವಾಗಿರತಕ್ಕಂತಹ ಅಪಾಯಿಂಟ್ಮೆಂಟ್ ಪ್ರಾಸೆಸ್ ಇಲ್ಲಿರ್ತಕ್ಕಂಥದ್ದು. ಪ್ರಾಥಮಿಕ ತರಬೇತಿ ನಂತರ ಹೊಸಬರಿಗೆ ನಾವು ಒಂದು ಪರೀಕ್ಷೆ ಕೂಡ ಮಾಡ್ತೀವಿ, ಸ್ವಲ್ಪ ಟ್ರೈನಿಂಗ್ ಕೊಡ್ತೀವಿ ನಾವು ಅವ್ರಿಗೆ, ಆಮೇಲೆ ಒಂದು ಎಕ್ಸಾಮ್ ಕೂಡ ಕೊಡ್ತೀವಿ. ಆಂತರಿಕ ಮೌಲ್ಯಮಾಪನಗಳಲ್ಲಿ ಎಲ್ಲರೂ ಪಾಸಾಗಲೇಬೇಕು. ಎಲ್ಲ ಹೊಸಬರಿಗೆ ಉತ್ತೀರ್ಣರಾಗೋದಕ್ಕೆ 3 ಅವಕಾಶ ಇರುತ್ತೆ. ಫೇಲ್ ಆದವರು ಸಂಸ್ಥೆಯೊಂದಿಗೆ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಅವರ ಜೊತೆಗಿನ ಒಪ್ಪಂದದಲ್ಲಿಯೂ ಇದನ್ನು ನಾವು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೀವಿ. ಈ ಪ್ರಕ್ರಿಯೆ ಸಂಸ್ಥೆಯಲ್ಲಿ 2 ದಶಕದಿಂದ ಕೂಡ ಇದೆ, ಇವತ್ತು ನಿನ್ನೆದಲ್ಲ ಇದು. ನಮ್ಮ ಗ್ರಾಹಕರಿಗೆ ಗುಣಮಟ್ಟದ ಪ್ರತಿಭೆಗಳ ಲಭ್ಯತೆ ಖಚಿತಪಡಿಸಿಕೊಳ್ಳುವ ಸಲುವಾಗಿ ನಾವು ಇಂಥ ವ್ಯವಸ್ಥೆ ಇಟ್ಕೊಂಡಿದ್ದೀವಿ ಅಂಥೇಳಿ ಇನ್ಫೋಸಿಸ್ನ ಸ್ಪಷ್ಟೀಕರಣ ಇದಕ್ಕೆ.